ಹಾಯ್, ಹಲೋ, ನಮಸ್ಕಾರ friends, welcome back AshwiniNagarajkannadavlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಭಾನುವಾರದ ವ್ಲಾಗ್ನ ಮಧ್ಯಾಹ್ನ ಮೇಲಿಂದ ಶುರು ಮಾಡಿದ್ದೀನಿ. ನನ್ನ ತಮ್ಮ ಕಲ್ಲಂಗಡಿ ಹಣ್ಣನ್ನು ತಂದಿದ್ದ. ಎಲ್ಲರೂ ಇವಾಗ ಬಿಸಿಲಲ್ವಾ, ಮಧ್ಯಾಹ್ನ ಕಟ್ ಮಾಡಿಕೊಡ್ತಿತ್ತು ಅಜ್ಜಿ, ಎಲ್ಲರೂ ತಿಂತಿದ್ದು. ಅಷ್ಟರೊಳಗೆ ಅದೆಲ್ಲ ತಿಂದು ಮುಗಿಸಿ ಹರಟೆ ಹೊಡೆದು ಸಂಜೆ 5 ಗಂಟೆ ಆಯಿತು. ಟೀ ಕಾಫಿ ಟೈಮ್ ಆಗಿತ್ತು. ನನ್ನ ತಂಗಿ ಟೀ ಮಾಡ್ಕೊಬಂದು ಕೊಟ್ಟಳು. ಎಲ್ಲರೂ ಹರಟೆ ಹೊಡ್ಕೊಂಡು ಆಚೆ ಟೀ ಕುಡಿದು ಮಾತಾಡ್ತಿದ್ದು. ಇನ್ನು ಅದಾದಮೇಲೆ ರಾಗಿ ಹಿಟ್ಟು ಖಾಲಿಯಾಗಿತ್ತು. ಇಲ್ಲೇ ನಮ್ಮೂರಲ್ಲೇ ಇದೆ. ಆ ರಾಗಿನ ಕ್ಲೀನ್ ಮಾಡಿಸ್ಕೊಂಡು ಅದನ್ನು ಹಸಿಟ್ಟು ಮಾಡಿಸ್ಕೊಬರ್ಬೇಕಿತ್ತು. ನನ್ನ ತಮ್ಮ ಹೋಗಿ ಮಾಡಿಸ್ಕೊಂಡು ಬಂದ. ಇಷ್ಟೊಂದು ಏನಕ್ಕಪ್ಪ ಮಾಡಿಸಿದ್ದೀವಿ ಅಂತ ನೋಡ್ತಿದ್ದೀರಾ? ಇವಾಗೆಲ್ಲ ಕೆಲಸದ ಟೈಮ್ ಅಲ್ವಾ, ಸೊ ಆಳುಗಳೆಲ್ಲ ಜಾಸ್ತಿ ಬರ್ತಾರೆ, ಅವರಿಗೆ ಮಧ್ಯಾಹ್ನ ಟೈಮ್ ಮುದ್ದೆ ಮಾಡಿಕೊಡ್ಬೇಕಲ್ಲ, ಹಾಗಾಗಿ ಇಷ್ಟೊಂದು ಹಿಟ್ಟು ಬೇಕು. ಇನ್ನು ಇಲ್ಲಿರೋದು ಅಪ್ಪ ಅಮ್ಮ ಆಗಿರೋದ್ರಿಂದ ಅವರಿಬ್ಬರಿಗೆ ಆದರೆ ಏನು ಇಷ್ಟೊಂದು ಬೇಕಾಗಲ್ಲ. ಇವರಿಬ್ಬರೇ ಅಲ್ವಾ, ಕೆಲಸಕ್ಕೆಲ್ಲ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಪ್ರತಿಯೊಂದಕ್ಕೂ ಇವರು ಆಳುಗಳನ್ನ ಮಾಡ್ತಾರೆ. ಹಾಗಾಗಿ ಇಷ್ಟೊಂದು ಹಿಟ್ಟು ಬೇಕು. ಅಪ್ಪುನೂ ನಾನೂ ಅದನ್ನು ತೆಗಿತೀನಿ. ಬಿಸಿ ಇರುತ್ತಲ್ಲ, ಅದನ್ನು ಆರಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ನಾನು ತೆಗಿತೀನಿ, ನಾನು ತೆಗಿತೀನಿ ಅಂತ ಹೇಳಿ ನಾನು ಕೈಯಾಡೋಣ ಅಂತ ಹೋದೆ. ನೋಡಿ, ಅವನೇ ಕೈ ಹಾಕ್ಕೊಂಡು ಎಲ್ಲನೂ ಮುಖಕ್ಕೆ ಬಟ್ಟೆಗೆಲ್ಲ ಹಿಟ್ಟನ್ನು ಮಾಡಿಕೊಂಡ. ಅದಾದಮೇಲೆ ಅವನನ್ನು ಕರ್ಕೊಂಡು ನಾನು ಆಚೆ ಹೋದೆ. ಅಲ್ಲಿ ನನ್ನ ತಮ್ಮ ಮತ್ತು ನನ್ನ ತಂಗಿರು ಪುನಃ ಬೈಕ್ ಮೇಲೆ ಕುತ್ಕೊಂಡು ಒಂದು ರೌಂಡ್ ಹೋಗ್ತೀನಿ ಅಂತಿದ್ರು. ಹಾಗೆ ಏನೋ ನನ್ನ ತಮ್ಮ ಕೇಳ್ದ ಅಂತ ಎಲ್ಲ ನಿಂತ್ಕೊಂಡು ಮಾತಾಡ್ತಿದ್ದು. ಇನ್ನು ಸಂಜೆ ದೀಪ ಹಚ್ಚೋ ಟೈಮ್ ಆಯಿತು. ನಾನು ಕೂಡ ಮುಖ ತೊಳ್ಕೊಂಡು ಬಂದು ದೀಪ ಎಲ್ಲ ಹಚ್ಚಿಟ್ಟು ಬೆಳಗ್ಗೆಗೆ ದೋಸೆಗೆ ಅಂತ ಹೇಳಿ ಅಕ್ಕಿನ ನೆನೆಸಿದ್ದೆ. ಅದನ್ನು ಇವಾಗ ರುಬ್ಬಿಡೋಣ ಅಂತ ರುಬ್ಬಿಡ್ತಿದ್ದೆ. ಅಡುಗೆಗೆ ಇನ್ನೂ ಟೈಮ್ ಇದೆಯಲ್ಲ, ಇದನ್ನು ರುಬ್ಬಿಟ್ಕೊಳ್ಳೋಣ ಅಂತ ಇವಾಗ ರುಬ್ಕೊಳ್ತಿದ್ದೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇದಕ್ಕೇನೆ ನೀವು ಚೆನ್ನಾಗಿ ಅರಳಬೇಕು ಅಂದರೆ ಒಂದು ಲೋಟ ಬಿಸಿ ಬಿಸಿ ನೀರನ್ನು ಹಾಕಿ ಮುಚ್ಚಿಟ್ರೆ ಆಗುತ್ತೆ. ಇವಾಗ ಊಟಕ್ಕೂ ಕೂಡ ಸಾಂಬಾರಿರೋದ್ರಿಂದ ಮುದ್ದೆ ಮತ್ತು ರೈಸ್ನ ಮಾಡಿಕೊಂಡೆ, ಅಷ್ಟೇ ಸಾಕಾಗುತ್ತೆ ಅಂತ ಹೇಳಿ. ನಮ್ಮ ಮಾವ ಕೂಡ ಬಂದಿದ್ದಾರೆ. ನಾಳೆ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಅವರು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ಮೇಲೆ ಒಂದು ವೀಕ್ ಬಿಟ್ಟು ಬರೋಕ್ಕೆ ಹೇಳಿದರು. ಹಾಗಾಗಿ ಅವರಿಗೆಲ್ಲ ಊಟ ಹಾಕ್ಕೊಟ್ಟಾಯಿತು. ಇವಾಗ ನಾನು ಊಟ ಮಾಡ್ತೀನಿ. ನಾನು ಅರ್ಧ ಮುದ್ದೆ ಸಾಕಾಗುತ್ತೆ ನನಗೆ. ನಾನು ಊಟಕ್ಕೆ ಕೂತ್ಕೊಂಡಾಗ ಅಪ್ಪುಗೂ ಊಟ ಮಾಡಿಸಿರ್ತೀನಿ. ಆದರೂ ಕೂಡ ಅವನು ಈ ಕಾಳುಗಳು ತರಕಾರಿ ಅಂದರೆ ಇಷ್ಟಪಡ್ತಾನೆ. ಹಂಗಾಗಿ ಅವ್ನು ನೋಡಿ ತಟ್ಟೆಲಿರೋ ಕಾಳು ಮತ್ತು ತರಕಾರಿ ಎಲ್ಲನೂ ಮುಗಿಸ್ತಿದ್ದಾನೆ. ಮುದ್ದೆ ಮಾತ್ರ ತಿನ್ನಲ್ಲ.
ಹಸಿ ಕಾಳಲ್ವಾ, ಇಷ್ಟಪಟ್ಟು ತಿಂತಾನೆ. ನಾನು ಕೂಡ ಅವ್ನು ಏನಾದರೂ ತಿನ್ನಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತೀನಿ ಅವ್ನ ಪಾಡಿಗೆ ಅವನು. ನಮ್ಮದೆಲ್ಲ ಊಟ ಮುಗಿಸಿ ಎಲ್ಲ ಮುಗಿಸಿ ಮಹಾರಾಜ ಮೂವಿ ಬಂದಿತ್ತು, ಭಾನುವಾರ ಅಲ್ವಾ, ಹಾಗಾಗಿ ನಾನು ಟಿವಿ ನೋಡ್ತಾ ಕೂತಿದ್ದೆ. ಅಪ್ಪುಗೆ ನಿದ್ದೆ ಟೈಮ್ ಆಯ್ತಲ್ಲ, 9 ಗಂಟೆ ಆಗ್ತಾ ಬಂತು, ಮಲ್ಕೋಬೇಕು ಅಂತ ಹೇಳಿ ಬಂದ. ನಾನು ಆ ಮೂವಿ ಮುಗೀತೆ 9 ಗಂಟೆಗೆ ಮಲ್ಕೊಳ್ಳೋಣ ಅಂತ ಹೇಳಿ ಅವನನ್ನು ಕೂಡ ಮಲಗಿಸ್ದೆ. ಅವನು ಮಲಗಿಸಾದ್ಮೇಲೆ ನಾನು ಕೂಡ ಮಲ್ಕೊಂಡೆ. ಇನ್ನು ಸೋಮವಾರದ ಬೆಳಗಿನ ವ್ಲಾಗು. ಬೆಳಗ್ಗೆ ಇವಾಗ 7 ಗಂಟೆ ಆಗಿದೆ. ಇವಾಗ ಎದ್ದು ಬಂದು ಆಚೆ ಅಪ್ಪು ಕೂಡ ಎದ್ದ ತಕ್ಷಣ ಅವ್ರ ಅಜ್ಜಿ ಜೊತೆನೇ ಎದ್ಬಿಡ್ತಾನೆ ಅವನು. ನಾನು ಎದ್ದೇಳಲ್ಲ, ಬಟ್ ಅವನು ಬಿಡೋದಿಲ್ಲ. ಅವನಿಗೆ ಒಂದು ಟೈಮ್ ಅಂತ ಫಿಕ್ಸ್ ಆಗಿಬಿಟ್ಟಿರುತ್ತಲ್ಲ, ಅವನು ಅಷ್ಟೊತ್ತಿಗೆ ಎದ್ದೇಳ್ತಾನೆ. ಹಾಗಾಗಿ ಅವನು ಎದ್ದೇಳೋದ್ರಿಂದ ನಾನು ಕೂಡ ಎದ್ದೇಳಬೇಕು. ಎದ್ದು ಬಂದು ಇವಾಗ ಅವನಿಗೆ ಸ್ವಲ್ಪ ಬಿಸಿನೀರಿಟ್ಟೆ. ಇಲ್ಲಿ ಅಂದರೆ ಬೇಗ ಅಮ್ಮ ಅವರು ಎದ್ದು ಅವ್ರ ಪಾಡಿಗೆ ಅವರು ಕೆಲಸಗಳಿಗೆ ಹೋಗ್ಬಿಡ್ತಾರೆ ಆಚೆ. ನೋಡಿ ಇವಾಗ ಅವನು ಬ್ರೆಡ್ಗೆ ಅಂತ ತೊಗೊಬಂದ ಕವರ, ಆದರೆ ಅದರೊಳಗಡೆ ಚಾಕ್ಲೇಟ್ ಸಿಕ್ತು. ಫುಲ್ ಖುಷಿ ಆಗ್ಬಿಟ್ಟ ಚಾಕ್ಲೇಟು ಅಂತ ಹೇಳಿ. ಸರಿ ಅಂತ ಹೇಳಿ ಅವನಿಗೆ ಬಿಸಿನೀರು ಕಾಯಿಸಿದ್ನಲ್ಲ, ಇದನ್ನು ಕುಟ್ಕೊಬಿಡು ಆಮೇಲೆ ತಿನ್ನಿವಿ ಅಂತ ಹೇಳಿ ಅವನಿಗೆ ಬಿಸಿನೀರನ್ನ ಕೊಟ್ಟೆ. ಆಮೇಲೆ ಅವನಿಗೆ ಹಾಲು ಮತ್ತು ಮಮ್ಮಿ ಮತ್ತು ಅಪ್ಪಾಜಿಗೆ ಕಾಫಿಗೆ ಮತ್ತು ಅಪ್ಪುಗೆ ಹಾಲು ಎರಡೂ ಆಗುತ್ತೆ ಅಂತ ಹೇಳಿ ಇಟ್ಟಿದ್ದೆ. ಅವರಿಗೆ ಇವಾಗ ಇವತ್ತು ನನ್ನ ತಮ್ಮ ಇದ್ದಾನಲ್ಲ, ಹಾಗಾಗಿ 4 ಜನಗೂ ಮಾವ, ಅಪ್ಪ, ಅಮ್ಮ, ನನ್ನ ತಮ್ಮನಿಗೆ ನಾನೇನು ಬೆಳಗ್ಗೆ ಎದ್ದು ಕಾಫಿ ಟೀ ಆ ಥರದ್ದೇನಿಲ್ಲ. ನಾನು ಒಂದು ಲೋಟ ಹಾಲಾದರೆ ಕುಡಿತೀನಿ, ಇಲ್ಲಾಂದರೆ ಒಂದು ಲೋಟ ಬಿಸಿನೀರು ಕುಡ್ದು ನಾನು ಸುಮ್ಮನೆ ಆಗಿಬಿಡ್ತೀನಿ. ಕಾಫಿ ಟೀ ನಾನೇನು ಜಾಸ್ತಿ ಕುಡಿಯಲ್ಲ. ಅವ್ರಿಗೆ ಕಾಫಿ ಮಾಡೋಣ ಅಂತ ಮಾಡ್ತಿದ್ದೆ. ಅವರಿಗೆಲ್ಲ ಮಾಡಿಕೊಟ್ಟಾದಮೇಲೆ ನಾನು ಅಪ್ಪುಗೆ ಅಂತ ಹೇಳಿ ಹಾಲಿಟ್ಕೊಂಡೆ. ಮತ್ತೇನೆ ಇವಾಗ ಅವನಿಗೊಂದು ಲೋಟ ನನಗೊಂದು ಲೋಟ ಹಾಲಿಟ್ಕೊಂಡು ಅವನಿಗೆ ಸ್ವಲ್ಪ ಬೆಳಗ್ಗೆ ಹೊತ್ತು ಏನಾದರೂ ತಿನ್ಸೋಣ ಅಂದರೆ ಇಲ್ಲಿಗೆ ಬಂದಮೇಲೆ ಅವ್ರ ಅಜ್ಜಿ ತಾತ ಬ್ರೆಡ್ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ನಾನು ಅಲ್ಲಿದ್ದರೆ ಏನಿಲ್ಲ, ಡ್ರೈ ಫ್ರೂಟ್ಸ್ ಕೊಡ್ತಿದ್ರು ಅಷ್ಟೇ. ಅದಾದಮೇಲೆ ಅವನಿಗೆ ತಿನ್ನಿಸ್ಬಿಟ್ಟು ನಾನು ಕೂಡ ತಿಂದು, ಅಮ್ಮ ಕೂಡ ಇನ್ನು ನನ್ನ ತಮ್ಮ ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಅವ್ನಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಅಪ್ಪು ಪದೇ ಪದೇ ಬಂದು ನೀರು ನೀರು ಅಂತಿರ್ತಾನೆ ಅಂತ ಹೇಳಿ ಅವನಿಗೆ ಬಿಸಿನೀರನ್ನ ಕಾಯಿಸಿ ಒಂದು ಬಾಟ್ಲಿಗೆ ಹಾಕಿ ಕೊಟ್ಬಿಡ್ತೀನಿ ಅವನಿಗೆ. ಅವನ ಪಾಡಿಗೆ ಅವನು ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಂಡು ತಿಂತಿರ್ತಾನೆ. ಇನ್ನು ಅವ್ರ ಅಜ್ಜಿ ಬತ್ತು ಏನೋ ಹೇಳಬೇಕು ಅಂತ ನನ್ನ ಕರ್ಕೊಂಡು ಹೋದ. ಹೀಗೇ ಟೈಮ್ ಕಳೆದೇ ಹೋಯ್ತು. ಇನ್ನು ಅವ್ರ ಮಾಮ ಅರ್ಜೆಂಟ್ ಮಾಡ್ತಾನೆ ಅಂತ ಹೇಳಿ ದೋಸೆ ಹಿಟ್ಟಿಗೆ ಅಂತ ರೆಡಿ ಮಾಡಿದ್ನಲ್ಲ ದೋಸೆಗೆ ಅಂತ ಹೇಳಿ, ಅದಕ್ಕೆ ಪಲ್ಯಕ್ಕೆ ಅಂತ ಹೇಳಿ ಕ್ಯಾರೆಟ್ ಬೀಟ್ರೋಟ್ ಇತ್ತು. ಹಾಗೆಯೇ ಅದನ್ನೆಲ್ಲ ತುರ್ಕೊಂಡು ನಾನು ಇವಾಗ ಮೊದಲು ಚಟ್ನಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಿದ್ದೆ. ಹಾಗೆಯೇ ಅದಕ್ಕೆ ತುರ್ಕೊಂಡಾದಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಅದು ಬಾಡಿದ ಮೇಲೆ ಅದಕ್ಕೆ ನಾನು ತುರ್ಕೊಂಡಿರುವಂತಹ ಕ್ಯಾರೆಟ್ ಬೀಟ್ರೋಟ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸಿ, ಅದಕ್ಕೆ ನಂತರ ನಮಗೆ ಖಾರಕ್ಕೆ ಅನುಗುಣವಾದಂಗೆ ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಚಕ್ಕೆ ಪುಡಿ ಮತ್ತು ಇದ್ದರೆ ಕಡಲೆ ಪುಡಿನ ಹಾಕ್ಕೋಬೋದು ಗಟ್ಟಿ ಬರೋದಕ್ಕೋಸ್ಕರ. ನಾನು ಕಡಲೆ ಪುಡಿ ಏನಿರಲಿಲ್ಲ, ಹಾಗಾಗಿ ಮನೇಲಿ ಅಪ್ಪ ಕೂಡ ಇರಲಿಲ್ಲ, ಎಲ್ಲೋ ಹೊರ್ಗಡೆ ಹೋಗಿದ್ದರು. ಮಾವನ ಹಾಸ್ಪಿಟ್ಲಿಗೆ ಕರ್ಕೊ ಹೋಗೋ ಅಷ್ಟರೊಳಗೆ ನಾನು ಬರ್ತೀನಿ ಅಂತ ಹೇಳಿ, ಇನ್ನು ನಾನು, ನನ್ನ ತಮ್ಮ, ಅಮ್ಮ, ನಮ್ಮ ಮಾವ ಇರೋದ್ರಿಂದ ನಾಲ್ಕೇ ಜನಕ್ಕೆ ಸಾಕಾಗುತ್ತೆ ಅಂತ ಹೇಳಿ ಮಾಡಿಕೊಂಡೆ. ಹಾಗಾಗಿ ನೆಕ್ಸ್ಟು ಬಜ್ಜಿ ಮೆಣಸಿನ್ಕಾಯಿ ಅಪ್ಪ ತಂದಿದ್ದರು, ಮಾಡೇ ಇರಲಿಲ್ಲ ನಾನು. ಇವತ್ತು ಹೇಗೋ ತಮ್ಮನೂ ಕೂಡ ಬಂದಿದ್ದಾನಲ್ಲ, ಅವನು ತಿನ್ಕೊಂಡು ಹೋಗ್ತಾನೆ ಅಂತ ಹೇಳಿ ಬಜ್ಜಿಗೆ ಅಂತ ಹೇಳಿ ಹಿಟ್ಟನ್ನ ಕಲಿಸ್ಕೊಳ್ತಿದ್ದೆ. ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಹಾಗೆಯೇ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರಕ್ಕೆ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಕಲಸಿಡ್ತಿದ್ದೆ. ಇನ್ನು ನನ್ನ ತಮ್ಮಂಗೂ ಕೂಡ ಟೈಮ್ ಆಗೋಗ್ಬಿಡುತ್ತೆ. ಅವನು 9 ಗಂಟೆಗೆಲ್ಲ ಹೊರಟ್ಬಿಡ್ತಾನೆ, 8:30 9 ಗಂಟೆಗೆ. ಆಲ್ರೆಡಿ 8 ಗಂಟೆ ಆಗಿತ್ತು. ಅವನು ಏ ಬೇಡ ಬಿಡು, ನೀವೇ ಮಾಡ್ಕೊಳ್ಳಿರಿ ಅಂತ ಹೇಳ್ದ. ಅವ್ನು ಬಿಟ್ಟು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಕಲಸಿಟ್ಬಿಟ್ಟು ಬೇಗ ಬೇಗ ಆಗಲಿ ಅಂತ ಒಂದು ಕಡೆ ದೋಸೆ ಇಟ್ಟು ಒಂದು ಕಡೆ ಬಜ್ಜಿಗೂ ಕೂಡ ಇಟ್ಟಿದ್ದೆ, ಅದ್ರ ಪಾಡ್ಗೆ ಅದಾಗುತ್ತೆ ಅಂತ ಹೇಳಿ. ಇನ್ನು ಮನೇಲಿ ಹೆಣ್ಮಕ್ಳಿಗೆ ಅಂದಮೇಲೆ ನಾವು ಅಡುಗೆ ಮಾಡೋದನ್ನು ಬೇರೆಯವರು ಇಷ್ಟಪಟ್ಟು ತಿಂದ್ರೇ ನಮಗೂ ಕೂಡ ಒಂದು ನೆಮ್ಮದಿ ಅಲ್ವಾ? ಹಾಗಾಗಿ ಇಲ್ಲ ಅವ್ನು ಹೋದ್ಮೇಲೆ ಮಾಡಿಕೊಂಡ್ರು ಮಾಡಲಿಲ್ಲ ಅಂತ ಒಂದು ಕೊರಗಿರುತ್ತೆ. ಹಾಗಾಗಿ ಅವನಿಗೂ ಕೂಡ ಬೇಗ ಬೇಗನೆ ಮಾಡಿಕೊಟ್ಟೆ. ಅದಾದಮೇಲೆ ಇನ್ನು ಮಧ್ಯೆ ಮಧ್ಯೆ ಅಪ್ಪುನೂ ಕೂಡ ಬಂದು ಅಮ್ಮ ಅಮ್ಮ ಅಂತ ಡಿಸ್ಟರ್ಬ್ ಮಾಡ್ತಿರ್ತಾನೆ ಯಾವ ಕೆಲಸಕ್ಕೂ. ಇನ್ನು ಮಮ್ಮಿ ಕೂಡ ಏನೋ ಸೊಸೈಟಿಲಿ ಕೆಲಸ ಇದೆ ಅಂತ ಹೋಗಬೇಕು ಅಂತಿದ್ದರು. 10:30ಗೆಲ್ಲ ಅವ್ರಿಗಿದೆ ಮೀಟಿಂಗು ಅಂತ ಹೇಳಿ, ಅವರು ಸೊಸೈಟಿಲಿ ಮೆಂಬರು. ಹಾಗಾಗಿ ನಾನು ಕೂಡ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ನನಗೆ ಇವತ್ತು ಮಂಡೇ ಆಗಿರೋದ್ರಿಂದ ವಾರ ಕೂಡ ಮಾಡ್ಕೋಬೇಕು ನಾನಿವತ್ತು. ಮೊದಲು ಇವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಬಿಟ್ರೆ ನಾನು ಆಮೇಲೆ ಆರಾಮಾಗಿ ಪೂಜೆ ಕೆಲಸ ಮಾಡ್ಬೋದು. ನನಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ವಾರ ಮಾಡೋದೆಲ್ಲ ನನಗೆ ಇಷ್ಟ ಆಗಲ್ಲ. ನೆಮ್ಮದಿಲಿ ಎಲ್ರಿಗೂ ಊಟ ಎಲ್ಲ ಹಾಕ್ಕೊಟ್ಟಾದಮೇಲೆ ನಾನು ಕ್ಲೀನ್ ಮಾಡ್ಕೊಂಡು ಮಾಡಬೇಕು. ಈಗ ಅವ್ನು ಮುಗ್ದು ಅವನು ಹೊರಟ. ಹಾಗೇನೆ ನನ್ನ ತಂಗಿನೂ ಕೂಡ ಕಾಲೇಜ್ಗೆ ಹೋಗ್ತಾಳೆ. ಅವ್ರನ್ನ ಕಳ್ಸೋಣ ಅಂತೇಳಿ ಅಪ್ಪು ಕರ್ಕೊಂಡು ಹೋದ ಆಚೆಗೆ ಬಾಯ್ ಹೇಳೋಕ್ಕೆ ಅಂತ ಹೇಳಿ ಅವ್ರ ಮಾಮಂಗೆ. ನಾನು ಕೂಡ ಅವನ ಜೊತೆ ಹೋಗಿ ಅವನಿಗೆ ಬಾಯ್ ಹೇಳಿದೆ. ಅವನು ಈ ವೀಕ್ ಹೋದರೆ ಅವ್ನು ಬರೋದು ನೆಕ್ಸ್ಟ್ ವೀಕು. ಹಾಗಾಗಿ ನೆಕ್ಸ್ಟ್ ವೀಕ್ ಅಷ್ಟರೊಳಗೆ ನಾವು ಊರಿಗೇನಾದರೂ ಹೋಗ್ಬಿಡ್ತೀವೋ ಏನೋ ಗೊತ್ತಿಲ್ವಲ್ಲ ಸರಿಯಾಗಿ. ಹಾಗಾಗಿ ಅವನಿಗೂ ಕೂಡ ಮತ್ತು ನನ್ನ ತಂಗಿಗೂ ಕೂಡ ಬಾಯ್ ಹೇಳಿ ನಾನು ಬಂದುಬಿಟ್ಟೆ. ಅಪ್ಪು ಆಚೆಲೇ ಆಟ ಆಡ್ತಿದ್ದ, ಅವನ ಪಾಡಿಗೆ ಅವ್ನು ಆಟ ಆಡ್ಕೊಳ್ಳಿ ಅಂತ ಹೇಳಿ ನಮ್ಮ ಮಾವನಿಗೂ ನಾನು ತಿಂಡಿಗೆ ಹಾಕ್ಕೊಡ್ಬೇಕಿತ್ತು. ಅವರಿಗೂ ಟೈಮ್ ಆಯ್ತಲ್ಲ, ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಡ್ಯಾಡಿ ಬಂದುಬಿಡ್ತಾರೆ, ನಿಧಾನಕ್ಕೆ ಊಟ ಮಾಡಲಿ ಅಂತ ಹೇಳಿ ಅವ್ರಿಗೂ ಕೂಡ ತೊಗೊಂಡೋಗಿ ತಿಂಡಿನ ಕೊಟ್ಟೆ. ಅವ್ರಿಗೆ ಕಣ್ಣು ಆಪ್ರೇಷನ್ ಆಗಿರೋದ್ರಿಂದ ಜಾಸ್ತಿ ಏನು ಎದ್ದು ಎಲ್ಲ ಓಡಾಡಲ್ಲ, ಹಾಗಾಗಿ ಅವ್ರಿಗೆ ಅಲ್ಲೇ ಕೊಟ್ಟು ಅವ್ರ ಕಣ್ಣಿಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಡ್ರಾಪ್ಸ್ ಹಾಕೋಣ, ಇನ್ನೂ ಅಪ್ಪಾಜಿ ಬಂದಿರಲಿಲ್ಲ ಅಂತ ಹೇಳಿ ಅವ್ರಿಗೆ ಡ್ರಾಪ್ಸ್ ಹಾಕಿಸಿ ಮಲಗಿಸ್ದೆ. ಅವ್ರು ಮಲ್ಕೊಂಡ್ರು. ಹೀಗೆ ನನ್ನ ಕೆಲಸಗಳು ಕೂಡ ಇನ್ನೂ ಮುಗ್ದಿರಲಿಲ್ಲ, ಇನ್ನೂ ತುಂಬ ಕೆಲಸಗಳಿದೆ. ಇಲ್ಲಿ ನಮ್ಮ ಚಿಕ್ಕಪ್ಪ ಅವರು ಬೇಲ್ಗೆ ಅಂತ ಸೊಪ್ಪನ್ನ ರೆಡಿ ಮಾಡ್ತಿದ್ರು. ಆ ಕಡೆ ಹೋಗಿ ಅಪ್ಪುನ ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ದೆ. ಇಲ್ಲಿ ನೋಡಿ, ತಿಂಡಿ ಮಾಡಿರೋದ್ರಿಂದ ಎಲ್ಲ ಹರಿಕೊಂಡಿದೆ ಕಿಚನ್ ಎಲ್ಲವ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಮೊದಲು ನಾನು ಕಿಚನ್ ರೆಡಿ ಮಾಡ್ಕೊಬಿಟ್ರೆ ಮನೆ ಕೆಲಸ ಏನು ಆರಾಮ್ಸೆ ರೆಡಿ ಆಗಿಬಿಡುತ್ತೆ ಅಂತ ಹೇಳಿ ಮೊದಲು ಪಾತ್ರೆ ಎಲ್ಲ ತೊಳ್ಕೊಬಂದು ಎಲ್ಲ ಜೋಡಿಸ್ಕೊಳ್ತಿದ್ದೆ. ಅಷ್ಟರೊಳಗೆ ಅಪ್ಪಾಜಿ ಕೂಡ ಬಂದು ನಮ್ಮ ಮಾವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಮಮ್ಮಿ ಕೂಡ ಸೊಸೈಟಿಗೆ ಹೋದರು. ಇನ್ನು ಅಪ್ಪು ನಾನು ಇಬ್ಬರೇ. ಅಷ್ಟರೊಳಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ನಾನು ಪೂಜೆ ಮಾಡ್ಕೊಳಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಿದ್ದೆ. ಅದ್ರಲ್ಲಿ ಮಧ್ಯೆ ಮಧ್ಯೆ ಬಂದು ಅಪ್ಪು ಕೂಡ ಡಿಸ್ಟರ್ಬ್ ಮಾಡ್ತಿದ್ದ, ನಾನು ಕುಡಿಸ್ತೀನಿ ಅಂತ ಹೇಳಿ ಬರ್ತಿದ್ದ. ಅಷ್ಟರೊಳಗೆ ನನ್ನ ತಂಗಿ ಜೊತೆ ಅವನ್ನ ಕಳಿಸ್ಬಿಟ್ಟೆ. ನನಗೂ ಕೆಲಸಗಳು ಬೇಗ ಬೇಗ ಆಗಲಿ ಅಂತ ಹೇಳಿ. ನಾನು ಇನ್ನೂ ತಿಂಡಿ ಮಾಡಿರಲಿಲ್ವಲ್ಲ, ಹಾಗಾಗಿ ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ನಂದು ಎಲ್ಲ ಕೆಲಸಗಳು ಮುಗೀತು. ಇವಾಗ ಹೋಗಿ ಸ್ನಾನ ಮಾಡ್ಕೊಬರೋಣ ಅಂತ ಹೊರಟೆ. ಇವಾಗ ಸ್ನಾನ ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಹೂವೆಲ್ಲ ತರಬೇಕು. ಹೂವೇನು ತಂದಿರಲಿಲ್ಲ ನಾನು. ನಾವೇನು ಹೂವು ವಾರದ ದಿವಸ ನಾನು ಹೊರ್ಗಡೆಯಿಂದ ಯಾವಾಗಲೂ ತರಿಸ್ಕೊಡಲ್ಲ. ಇದ್ದರೆ ಮನೆಯ ಪಕ್ಕ ಪಕ್ಕನೇ ಇರ್ತವೆ. ಯಾವ ಹೂವು ಇರುತ್ತೆ ಆ ಹೂವಲ್ಲೇ ಪೂಜೆ ಮಾಡ್ತೀನಿ. ಇಲ್ಲಾಂದರೆ ಪತ್ರೆಗಳೇ ಇದ್ದೇ ಇರುತ್ತೆ, ತುಳಸಿ ಪತ್ರೆ, ಅದನ್ನೇ ಇಟ್ಟು ಪೂಜೆ ಮಾಡ್ತೀನಿ. ಹಾಗಾಗಿ ಕಿತ್ಕೊಬಂದು ಎಲ್ಲರಿಗೂ ಪೂಜೆ ಮಾಡ್ದೆ. ಇವರು ನಮ್ಮ ಅಪ್ಪಾಜಿ ಅಕ್ಕ ಮತ್ತು ಅಪ್ಪ ಅಮ್ಮ. ನಂದು ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ತಿಂಡಿ ಮಾಡಿದೆ. ಅಷ್ಟರೊಳಗೆ ಅಪ್ಪ ಮತ್ತು ಮಾವನೂ ಬಂದರು. ಅವ್ರಿಗೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಸಿಂಪಲಾಗಿ ಟೊಮೊಟೊ ಸಾಂಬಾರು ಮತ್ತು ರೈಸ್ನ ಮಾಡಿಕೊಂಡೆ. ಮಧ್ಯಾಹ್ನದ ಊಟಕ್ಕೆ ಟೈಮ್ ಆಗಿರೋದ್ರಿಂದ ನನ್ನ ಪೂಜೆ ಮುಗಿಯೋದೇ ಲೇಟಾಗೋಯ್ತಲ್ಲ, ಹಾಗಾಗಿ ಅದಾದಮೇಲೆ ಅಪ್ಪು ಅಪ್ಪಂಗೆ ಮಾವಂಗೆ ಎಲ್ರಿಗೂ ಕೂಡ ಊಟನ ಹಾಕ್ಕೊಟ್ಟೆ. ಅಪ್ಪುಗೆ ಸ್ನಾನ ಮಾಡಿಸಿರ್ಲಿಲ್ಲ. ಊಟ ಮಾಡಿಸಿ ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಆಮೇಲೆ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸ್ದೆ. ಇನ್ನು ಅವನು ಮಲಗಿದ್ದು. ಇನ್ನು ಸಂಜೆ ಎದ್ದ. ಸಂಜೆ ಎದ್ಮೇಲೆ ನೋಡಿ ಹೋಗಿ ವಿಭೂತಿ ಹಾಕು ಹಾಕು ಅಂತ ಹೇಳಿ ತಂದು ತಂದು ಕೊಡ್ತಿದ್ದ. ಸರಿ ಅಂತ ಹೇಳಿ ಅವನ ಪಾಡಿಗೆ ಅವ್ನು ಆಟ ಆಡ್ಕೊಳ್ಳಿ ಹೇಗಾದರೂ ಅಂತ ಅವನ್ನ ಬಿಟ್ಟೆ. ನೋಡಿ, ಹೆಣ್ಮಕ್ಳಿಗೆ ಏನೂ ಕೆಲಸ ಇಲ್ಲ, ಓ ಮನೇಲಿ ಏನು ಮಾಡ್ತಾರೆ ಅಂತ ಹೇಳ್ತಾರೆ. ನೋಡಿ, ಮನೇಲಿ ಇಷ್ಟೊಂದು ಕೆಲಸಗಳು ಮಾಡಿದ್ರು ಅದು ಯಾರಿಗೂ ಕೂಡ ಕಾಣಿಸೋದಿಲ್ಲ. I hope ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೀಗೇನೆ ಸಪೋರ್ಟ್ ಮಾಡ್ತೀರಿ. Thank you for watching. Love you all. Bye bye.